ನನ್ನ ಮ್ಯಾಲ ಗೆಳತಿ ಯಾಕ ನಿನ್ನ ಕಣ್ಣ,
ನನ್ನ ಬ್ಯಾಲ ಹುಡುಗಿ ಯಾಕಲೆಲ್ಲ ಕಲ್ಲ,
ನನ್ನ ಮ್ಯಾಲ ಹುಡುಗಿ ಯಾಕ ನಿನ್ನ ಕಣ್ಣ, ಕಣ್ಣ ಕೊಡದರ ಹೊತ್ತ ಒಯ್ಯತೆಯನ್ನ ಬ್ಯಾಡ ಹೋಗ ಸುಮ್ಮ ಹೋಗ, ಒಡಿಯ ಬ್ಯಾಡ ಕಣ್ಣ ಗೆಳತಿ ಬ್ಯಾಡ ಹೋಗ ಸುಮ್ಮ.
ಸುಮ್ಮ ಹೋಗ ಗಪ್ ಹೋಗ ಅಲ್ಲಿ ಬ್ಯಾಡ ಹೋಗ ಸುಮ್ಮನ.
ಏ ಒಡಿಯ ಬ್ಯಾಡ ಕಣ್ಣ ಗೆಳತಿ ಬ್ಯಾಡ ಹೋಗ ಸುಮ್ಮನ.
ಲಲ್ಲ ಬ್ಯಾಲ ಹುಡುಗಿ ಯಾಕಲೆಲ್ಲ ಕಲ್ಲ,
ಮ್ಯಾಲ ಗೆಳತಿ ಯಾಕ ನಿನ್ನ ಕಣ್ಣ,
ಕಲ್ಲ ಒಡದರ ಬಿಡೋದಿಲ್ಲ ನಿಲ್ಲ.
ಓ
ಹೊಡಿಯ ಬ್ಯಾಡ ಹೋಗ ಸುಮ್ಮ ಹೋಗ, ಹೊಡಿಯ ಬ್ಯಾಡ ಕಣ್ಣ ಹುಡುಗಿ ಬ್ಯಾಡ ಹೋಗ ಸುಮ್ಮ.
ಮಾನ.
ಹೊಡಿಯ ಬ್ಯಾಡ ಕಣ್ಣ ಹುಡುಗಿ ಕಪ್ಪೋಗ ಸುಮ್ಮನ.
ಆ ಹಾಡಿಕೆ ಕುಡಿಸಾರ ಈ ದಿನ ಇಬ್ಬರಿಗೂ ಹತ್ಯದ ಕಣಪನ.
ಹಾಡಿಕೆ ಕುಡಿಸ್ಯಾರ ಈ ದಿನ ಇಬ್ಬರಿಗೆ ಹತ್ಯದ ಕಣಪನ.
ಆಮ ಮಾಡಬ್ಯಾಡ ಕದನ ನನ್ನ ಜೋಡಿ ಆಗೋದಿಲ್ಲ ನೀನ.
ಹುಡುಗಿ ಮಾಡಬ್ಯಾಡ ಕದನ, ನನ್ನ ಜೋಡಿ ಆಗೋದಿಲ್ಲ ನೀಲ.
ಏ ನನ್ನ ಜೋಡಿ ತಂದಾರೋ ಕರಿ ಮಾರಿಗ್ಯಾನ,
ನನ್ನ ಜೋಡಿ ತಂದಾರ ಕರಿ ಬಾರಿ ಎಲ್ಲ,
ನನ್ನ ಜೋಡಿ ತಂದಾರೋ ಕರಿ ಮಾರಿಗ್ಯಾನ, ಎಲ್ಲಿಂದ ತಂದಿರಪ್ಪ ಎಲ್ಲಿಂದ ತಂದಿರಪ್ಪ ಈ ಹುಡುಗಿಯನ್ನ.
ಎಲ್ಲಿಂದ ತಂದಿರಪ್ಪ ಈ ಸೊಮ್ಮ ಹೋಗ,
ಬ್ಯಾಡ ಹೋಗ ಸುಮ್ಮ ಹೋಗ, ಬಡಿಯ ಬ್ಯಾಡ ಕನ್ನ ಗೆಳತಿ ಬ್ಯಾಡ ಹೋಗ ಸೋಮಾನ.
ಬ್ಯಾಡ ಹೋಗ ಸೊಮ್ಮನ, ಕಡಿಯ ಬ್ಯಾಡ ಕಣ್ಣ ಹುಡುಗಿ ಗಪ್ಪೋಗ ಸೊಮ್ಮನ.
ಆ ಬಡಿಯ ಓಡಿ
ಲಲ್ಲ ಮ್ಯಾಲ ಹುಡುಗಿ ಯಾಕಲಿಲ್ಲ,
ಆ ನನ್ನ ಮ್ಯಾಲ ಗೆಳತಿ ಯಾಕ ನಿನ್ನ ಕಣ್ಣ,
ಕಲ್ಲ ಒಡದರ ಬಿಡೋದಿಲ್ಲ ನಿಲ್ಲ.
ಓ
ಹೊಡಿಯ ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡೋಗ ಸುಮ್ಮನ. ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಗಪ್ಪೋಗ ಸುಮ್ಮನ.
ಕೇಳ್ರಿ ಒಂದನೊಂದು ದಿನ ಸತಿಪತಿ ಹೋಗಿದ್ರು ಆರ್ಯಾಣ.
ಕೇಳ್ರಿ ಒಂದೊಂದು ದಿನ ಸತಿಪತಿ ಹೋಗಿದ್ರು ಆರ್ಯಾನ.
ಏ ಶಿವ ಪಾರ್ವತಿ ತಾನ ಜೋಡಿಲೆ ಕುಂತಿದ್ರು ಆ ದಿನ.
ಸೇವಾ ಪಾರ್ವತಿ ತಾನ ಜೋಡಿಲೆ ಕುಂತಿದ್ರು ಆ ದಿನ.
ಏ ಪಾರ್ವತಿಗಾವಾಗ ಎದ್ದ ಕರಿಬಣ್ಣ,
ನಿಮ್ಮವಗಾಗ ಎತ್ತ ಕರಿಬಲ.
ಪಾರ್ವತಿಗಾವಾಗ ಎದ್ದ ಕರಿಬಣ್ಣ, ಕಾಳಿಕ ದೇವಿ ಅಂತ ಕಾಳಿಕ ದೇವಿ ಅಂತ ಕರಿತಿದ್ರ ನಿನ್ನ.
ಏ ಕಟ್ಟಾಗಿಲ್ಲ ಕರ್ಯಾವ
ಮೂಕನಾಗಬೇಕು ಜಗದಾಗ ಜಾಗ್ಯಾಗಿರಬೇಕು,
ಸಾಕಾಗಿರಬೇಕು.
ಮೂಕನಾಗಬೇಕು ಜಗದೊಳು ಜಾಗ್ಯಾಗಿರಬೇಕು.
ಕಾಕ ಬೋತ ಕಡೆಗಾಕುವ ತಲಕ
ಕಾಕಭೂತಿ ಕಡೆಗಾಕುವ ತನಕ
ಲೋಕದ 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 ಗೊಡವೆಲ್ಲ ತಕಬೇಕು.
ಓ
ಮೂಕ ಮೂಕನಾಗಬೇಕು ಜಗದೊಳು ಜಾಕಿಯಾಗಿರಬೇಕು. ಮೂಕನಾಗಬೇಕು ಜಗದೊಳು ಜಾಕಿಯಾಗಿರಬೇಕು.
ಒಟ್ಟ ಜಾತ್ರೆ ಮಾರುತಿ ನಂದು ಒಟ್ಟ ಹುರುಪಣಗ ಐತಿಲ್ಲಿ. ಹಾ ನಿನಗೆ ಬರೋದಪ್ಪಲ್ಲ. ಕಾಕಭೂತಿ ಕಡೆಗಾಕುವ
ಹಾಕುವ ತನಕ,
ಕಾಕ ಬೋತ ಕಡೆಗಾಕೋ ತಲಕ
ಕಾಕಭೂತಿ ಕಡೆಗಾಕುವ ತನಕ ಲೋಕದ ಗೊಡವಿಯ
ಬುದ್ಧಿ ಕಡೆಗೆ ಹಾಕುವ ತನಕ ನ್ಯಾತಕ ಬೇಕು.
ಸೋಮ ಹೋಗ
ಗಪ್ಪ ಹೋಗೋ.
ಸೊಬ್ಬ ಹೋಗ
ಹೊಡಿಯ ಬ್ಯಾಡ ಕಣ್ಣ ಹುಡುಗಿ ಬ್ಯಾಡ
ಕಲ್ಲ
ಬ್ಯಾಡ ಹೋಗ ಸೋಮಾನ.
ಹೊಡಿಯ ಬ್ಯಾಡ ಕಣ್ಣ ಹುಡುಗಿ.
ಕಣ್ಣ ಗಪ್ಪ ಹೋಗ ಸೋಮಾನ.
ಕಲ್ಲ ಬ್ಯಾಲ ಹುಡುಗಿ ಯಾಕಲಿಲ್ಲ ಕಲ್ಲ, ಲಲ್ಲ ಬ್ಯಾಲ ಹುಡುಗಿ ಯಾಕಲಿಲ್ಲ ಕಲ್ಲ, ಕಲ್ಲ ಒಡದರ ಬಿಡೋದಲ್ಲ ನನ್ನ ಹೊಡಿಯ ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡೋಗ ಸುಮ್ಮನ.
ಏ
ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಗಪ್ಪೋಗ ಸುಮ್ಮನ.
ಶಿವ ಪಾರ್ವತಿಗನ್ನತಾನ ಎಷ್ಟರೆ ಕರ್ರಗದಿಯ ನೀನ.
ಶಿವ ಪಾರ್ವತಿಗನತಾನ ಎಷ್ಟರ ಕರಗದಿಯ ನೀನ.
ಏ ಸಟ್ಟ ಆಗ್ಯಾಳುತ್ತಾನ ತಪ್ಪ ಮಾಡ ಕೊಂಟಳರಿ ಆರ್ಯಾಣ.
ಪಾರ್ವತಿ ಸಿಟ್ಟಾಗ್ಯಾಳತಾನ ತಪ್ಪ ಮಾಡಕ್ ಹೊಂಟಳು ಆರ್ಯಾನ.
ಏ ಶೆಟ್ಟಿಲೆ ಅಂದಿಲ್ಲ
ಪಾರ್ವತಿ ನಾನ
ಸೆಟ್ಟೆಲೆ ಅಂದೆಲ್ಲ ಪಾರ್ವತಿ ಲಲ.
ಶೆಟ್ಟಿಲೆ
ಸಿಟ್ಟಿಲೆ ಅಂದಿಲ್ಲ ಪಾರ್ವತಿ ನಾನ
ತಪ್ಪ ಮಾಡಲಕ ತಪ್ಪ ಹೋಗಬ್ಯಾಡ ನೀನ, ಹೋಗಬ್ಯಾಡ ಹೋಗಬ್ಯಾಡ.
ಮಾಡಲಕ ನೀನ ಹೋಗಬೇಡ ನೀನ ಹೋಗಬೇಡ ನೀನ.
ಗುಡಿಯ ನೋಡಿರಣ್ಣ ದೇಹದ
ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ,
ಗುಡಿಯ ದೇಹದ
ಗುಡಿಯ ನೋಡಿರಣ್ಣ.
ನಲ್ಲ ಬ್ಯಾಲ ಹುಡುಗಿ ಹಾಕ್ಲಿಲ್ಲ ಕಲ.
ಅಣ್ಣ ಮ್ಯಾಲ ಗುಡಿಗೆ ಯಾಕ ನಿನ್ನ ಕಣ್ಣ
ಕಲ್ಲ ಒಡದರ ಬಿಡೋದಿಲ್ಲ ನಿಲ್ಲ.
ಓ
ಹೊಡಿಯ ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡೋಗ ತುಮ್ಮಾನ.
ಸಮ್ಮಾನ.
ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡೋಗ ತುಮ್ಮಾನ.
ನನ್ನ ಮಾತು ಕೇಳಲಿಲ್ಲ ನೀನ, ತಪ್ಪ ಮಾಡಕ್ ಹೋಗಿದ್ದಿ ಆರ್ಯಾಣ.
ಆರ್ಯಾಣ
ನನ್ನ ಮಾತ ಕೇಳಲಿ ಎಲ್ಲ ನೀನ ತಪ್ಪ ಮಾಡಕ್ ಹೊಂಟಿದ್ದೆ ಯಾರ್ಯಾನ.
ನಿನ್ನ ಭಕ್ತಿಗೆ ಮೆಚ್ಚಾನ ಬ್ರಹ್ಮದೇವ್ರ ಓಡಿ ಬಂದ.
ಛನ ಬಂದಾನ
ನೆಲ್ಲ ಭಕ್ತಿಗೆ ಮೆಚ್ಚಾನ ನಮ್ಮಪ್ಪ ಓಡಿ ಬಂದಾನ.
ಏ ಯಾಕ ದೇವಿಗಿಂತ ತಪ್ಪ
ಮಾಡತಿ ನೀನ,
ಯಾಕೆ ದೇವೆ ಎಂತ ತಪ್ಪ ಮಾಡತ್ತೀನಿಲ್ಲ.
ಯಾಕ ದೇವಿಗಿಂತ
ಯಾಕ ದೇವಿ ಹಿಂದ ತಪ ಮಾಡತಿ ನೀನ?
ಪಾರ್ವತ ದೇವಿನ ಪಾರ್ವತ ದೇವಿ ಬ್ರಹ್ಮ ಕೇಳ್ತಾನ ಬ್ರಹ್ಮ ಕೇಳ್ತಾನ
ಅರವತ್ತ ದೇವಿನ ಕೇಳ್ತಾನ, ಬ್ರಹ್ಮ ಕೇಳ್ತಾನ, ಬ್ರಹ್ಮ ಕೇಳ್ತಾನ.
ಸೋಮ ಹೋಗ ಗಪ್ಪ ಹೋಗ ಹೊಡಿಯ ಬ್ಯಾಡ ಕಣ್ಣ ಹೊಡಗೆ ಬ್ಯಾಡ
ಗಪ್ಪ ಹೋಗ, ಆಹಾ ಬ್ಯಾಡ ಹೋಗ ಸುಮ್ಮನ, ಬ್ಯಾಡ ಕಣ, ಬ್ಯಾಡ ಹೋಗ ಸುಮ್ಮನ.
ಹೊಡಿಯ ಬ್ಯಾಡ ಕಣ್ಣ ಹುಡುಗಿ ಬ್ಯಾಡ
ಲಲ್ಲ ಬ್ಯಾಲ ಹುಡುಗಿ ಯಾಕ್ಲಿಲ್ಲ ಕಲ್ಲ.
ಅಣ್ಣ ಮ್ಯಾಲ ಹುಡುಗಿ ಯಾಕ ನಿನ್ನ ಕಣ್ಣ
ಕಣ್ಣ ಒಡದರ ಬಿಡೋದಿಲ್ಲ ನಿಲ್ಲ. ಹೊಡಿಯ ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡೋಗ ಸುಮ್ಮನ.
ಓ
ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡೋಗ ಸುಮ್ಮನ.
ಆ ನನ್ನ ಗಂಡ ಶಿವನ ನನಗ ಕರ್ರಗ ಅನ್ನತಾನ.
ದಾನ
ನನ್ನ ಗಂಡ ಶಿವನ ನನಗ ಕರ್ರಗಂದಾನ.
ಏ ಬಂಗಾರದ ಬಣ್ಣ ನನಗ ಕೊಡಬೇಕಪ್ಪ ನೀನ.
ಬಣ್ಣ ಪನೇಣ
ಬಂಗಾರದ ಬಲ್ಲ ನನಗ ಕೊಡಬೇಕಪ್ಪ ನೀಲ.
ಏ ಬ್ರಹ್ಮದೇವರ ಕೊಟ್ಟು ಬಂಗಾರ,
ಬಂಗಾರ ಬಣ್ಣ
ನಮ್ಮಪ್ಪ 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 ಕೊಟ್ಟ ಬಂಗಾರ ಬಲ್ಲ.
ನಮ್ಮನ್ನ ಕೊಟ್ಟ ಬಂಗಾರ ಬಣ್ಣ
ಬ್ರಹ್ಮದೇವರ ಕೊಟ್ಟು ಬಂಗಾರ ನನ್ನಿಂದ ಪಡಕೊಂಡಿ,
ನನ್ನಿಂದ ಪಡಕೊಂಡಿ ಬಂಗಾರ ಬಣ್ಣ ಬಂಗಾರ ಬಣ್ಣ ಬಂಗಾರ ಬಣ್ಣ.
ಸೋಮ ಹೋಗ ಅಪ್ಪ ಹೋಗ ಹೊಡಿಯ ಬ್ಯಾಡ ಕೊಡಗೆ ಬ್ಯಾಡ
ಗಪ್ಪ ಹೋಗಿನ ಇನ್ ಹೋಗಿನ ಬ್ಯಾಡ ಕಣ್ಣ ಬ್ಯಾಡುವಾಗ ಸೋಮಾನ
ಹೊಡಿಯ ಬ್ಯಾಡ ಕಣ್ಣ ಹುಡುಗಿ ಬ್ಯಾಡ.
ವಡಿ ಬ್ಯಾಡ ಕಣ್ಣ ಬ್ಯಾಡ ಹೋಗ ಸೋಮಾನ.
ನನ್ನ ಬ್ಯಾಲ ಹುಡುಗಿ ಯಾಕಿಲ್ಲ ಕಲ್ಲ
ನನ್ನ ಮ್ಯಾಲ ಹುಡುಗಿ ಅಕ್ಕ ನಿನ್ನ ಕಣ್ಣ,
ಕಲ್ಲ ಹೊಡೆದರ ಬಿಡೋದಿಲ್ಲ ನಿನ್ನ ಹೊಡಿಯ ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡೋಗ ಸುಮ್ಮನ. ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಗಪ್ಪೋಗ ಸುಮ್ಮನ.
ಆ ನನ್ನಿಂದ ಬಣ್ಣ ಪಡೆದಕ್ಕೆ ನೀನ ಹೆಚ್ಚಂದ್ರ ಬಿಡುವುದಿಲ್ಲ ನಿನ್ನ.
ನೀನ ಇಲ್ಲ ನಿನ್ನ
ನಲ್ಲಿಂದ ಬಣ್ಣ ಪಡೆದಕ್ಕಿ ನೀನ ಹೆಚ್ಚಂದ್ರ ಬಿಡುವುದಿಲ್ಲ ನಿನ್ನ.
ಏ ತಿಳಿಯಲಾರದೆ ಮಾಡಬ್ಯಾಡ ಕದನ,
ಕದನ
ತಿಳಿಯಲಾರದೆ ಮಾಡಬೇಡ ಕನ್ನಡ,
ತಿಳಿಯಲಾರದೆ ಮಾಡಬೇಡ ಕದನ.
ತಿಳಿಯಲಾರದೆ
ತಿಳಿಯಲಾರದೆ ಮಾಡಬೇಡ ಕನ್ನಡ.
ನನ್ನಿಂದ ಪಡಕೊಂಡಿ
ನನ್ನಿಂದ ಪಡಕೊಂಡೆ ಬಂಗಾರ ಬಣ್ಣ ಬಂಗಾರ ಬಣ್ಣ.
ಆ ಮೂಕ ಆ ಮೂಕ ಏ
ಆಹಾ ಮೂಕ ಮೂಕನಾಗಬೇಕು ಜಗದೊಳು
ಆಗಬೇಕು ಜಗದೊಳು
ಜ್ವಾಕ್ಯಾಗಿರಬೇಕು.
ಜಾಗನಾಗಿರಬೇಕು ಮೂಕನಾಗಬೇಕು
ಮೂಕನಾಗಬೇಕು ಜಗದೊಳು
ಜಾಕ್ಯಾಗಿರಬೇಕು.
ಕ್ಯಾಕ ಬೋತೆ ಕಡೆಗಾಕುವ ತನಕ, ಕ್ಯಾಕ ಬೋತೆ ಕಡೆ
ಏ ಯಾಕ ಬೋತ ಕಡೆಗಾಕುವ ತನಕ
ಲೋಕದ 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 ಗೊಡವೆಲ್ಲ ತಕಬೇಕು.
ಏ
ಮೂಕ ಮೂಕನಾಗಬೇಕು.
ಜಗದೊಳು ದ್ವಾಕ್ಯಾಗಿರಬೇಕು. ಮೂಕನಾಗಬೇಕು, ಜಗದೊಳು ದ್ವಾಕ್ಯಾಗಿರಬೇಕು.
ಸುಲ್ತಾನಪುರ ಐತೆ ನನ್ನ ಸ್ಥಾನ, ರಾಮಲಿಂಗ ಮಾಡಿ ಶರಣ.
ಗ್ರಾಮ ಶರಣ.
ಸುಲ್ತಾನ್ಪುರ ಐತೆ ನನ್ನ ಸ್ಥಾನ, ರಾಮ ಲಿಂಗಾಗ ಮಾಡಿ ಶರಣ.
ಏ ಕವಿಗಾರ ಬಸಮ್ಮ ಬರಿತಾಳ ಕವನ,
ಬಸಮ್ಮ ಬರ್ತಾಳ ಕವನ.
ಸುಲ್ತಾನ್ಪುರ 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 ಬಸಮ್ಮ ಬರಿತಾಳ ಕಲ.
ಕವಿಗಾರ ಬಸಮ್ಮ
ಬಸಮ್ಮ ಬರ್ತಾಳ ಕವನ.
ವೈರಿಯ ಮ್ಯಾಳಿಗೆ ವೈರಿಯ ಹೊಡೆದಂಗ ಹೊಡೆದಂಗ
ಹಿರಿಯ ಮ್ಯಾಲಿಗೆ ಕೊಡದಂಗ ಬಾಣ, ಬಿಟ್ಟಂಗ ಬಾಣ, ಹೊಡೆದಂಗ ಬಾಣ.
ಆ ಮೂಖನಾಗಬೇಕು ಜಗದೊಳು ಜಾಗಾಗಿರಬೇಕು, ಮೋಕನಾಗಬೇಕು ಜಗದೊಳು ಬೇಕ.
ಆಗಬೇಕೋ ಜಗದೊಳು ಜಾಗ್ಯಾಗಿರಬೇಕೋ, ಕನಾಗಬೇಕೋ ಜಾಗ್ಯಾಗಿರಬೇಕು.
ಕಾಕ ಬೋತ ಕಡೆಗಾಕುವ ತಲಕ, ಕಾಕ ಬೋತ ಕಡೆಗಾಕುವ ತಲಕ, ಲೋಕದ ಗೊಡವೆಲ್ಲ ತಕಬೇಕು. ಮೂಕನಾಗಬೇಕು, ಜಗದೊಳು ದ್ವಾಕ್ಯಾಗಿರಬೇಕು. ಕನಾಗಬೇಕು, ಜಗದೊಳು ದ್ವಾಕ್ಯಾಗಿರಬೇಕು.
ಹಲೋ, ಅದಕ್ಕ ನಮ್ಮ ಅಣ್ಣವ್ರ ಹೆಸರು ಯಾವ ರೇವಪ್ಪನ ಓಟರ್ ಹೇಳಿದ್ರು ಕೂಡ ಒಂದು ಪ್ರಶ್ನೆಯನ್ನು ಕೇಳಿ ಒಂದು 20 ರೂಪಾಯಿ ಕಲಾಕಣೆ ಕೊಟ್ಟಾರ. ಹೆಣ್ಣು ಮಕ್ಕಳಾಗಿರ್ತಕ್ಕಂಥವ್ರು ಯಾವಾಗ ಮುತ್ತೈದೆ ಆದರು ಅನ್ನತಕ್ಕಂಥ ಮಾತು ಕೇಳ್ಯಾರ. ಯಾಕಂದ್ರೆ ಪುರಾಣ ಪ್ರಕಾರ ಹೊಂಟಪ್ಪ ಅಂತಂದ್ರೆ ಪುರಾಣದೊಳಗೆ ಏನಪ್ಪ ಅಂತ ಕೇಳಿದ್ರೆ ಸಾಕಷ್ಟು ವಿಷಯಗಳನ್ನ ಬರೆದಿಟ್ಟಾರು. ಆ ಲಗ್ನಕ್ಕೆ ಬಂದಪ್ಪ ಅಂತಂದ್ರೆ ಪ್ರಥಮವಾಗಿ ಪರಮಾತ್ಮ ಆಗಿರ್ತಕ್ಕಂಥ ಪಾರ್ವತಿ ದೇವಿ ಕೊರಳಾಗ ತಾಳಿ ಕಟ್ಟಿ ಕಾಲಾಗ ಕಾಲುಂಗುರವನ್ನು ಹಾಕಿ ಹಣಿ ಮ್ಯಾಲ ಸಿಂಧೂರವನ್ನು ಇಟ್ಟು ಮುತ್ತೈದೆ ಸ್ಥಾನವನ್ನು ಪರಮಾತ್ಮ ಆಗಿರ್ತಕ್ಕಂಥ ಪಾರ್ವತಿ ದೇವಿ ಕೊಟ್ಟಾರತನೂ ಬರೆದಿಟ್ಟಾರ. ಏನು ಹೆಣ್ಮಕ್ಳಾಗಿರ್ತಕ್ಕಂಥವ್ರು ಯಾವಾಗ ಮುತ್ತೈದರಾದ್ರಪ್ಪ ಅಂತಂದ್ರೆ ಒಬ್ಬಕ್ಕೆ ಹೆಣ್ಣು ಮಗಳ ಗಂಡನ ಮನೆಗೆ ಬರ್ಬೇಕಾದ್ರ 3 ಮಂದಿ ಗಂಡಗಳನ್ನಾಗಿ ಬಂದಿರ್ತಾಳತ್ತ. ಪ್ರಥಮ ಏನಪ್ಪಾ ಅಂತ ಕೇಳಿದ್ರೆ ಹೆಣ್ಣು ಮಕ್ಕಳಾಗಿರ್ತಕ್ಕಂಥವ್ರು ಮೈ ನರದಾಗ ಏನಪ್ಪಾ ಅಂತ ಕೇಳಿದ್ರೆ ಮೊದಲನೇ ಏನಪ್ಪಾ ಅಂತ ಮುತ್ತೈದೆ ಆಗತ್ತಾರು. ಇನ್ನು ಎರಡನೇ ಕೇಳಪ್ಪ ಅಂತ ಕೇಳಿದ್ರೆ ಆ ಗಂಡ ಇರ್ತಕ್ಕಂಥವ್ ಏನಪ್ಪಾ ಅಂತ ಕೇಳಿದ್ರೆ ಅವ್ರಿಗೆ ಮದುವೆ ಆದ ಬಳಿಕ ಏನಪ್ಪಾ ಅಂತಕ್ಕಂದ್ರೆ ಮಾಡ್ಕೊಂಡ ಗಂಡ ತಾಳಿ ಕಟ್ಟಿದ ಬಳಿಕ ಮುತ್ತೈದೆ ಆಗತ್ತಾರು ಅಂತ ಪುರಾಣದೊಳಗೆ ಬರ್ದಿಟ್ಟಾರ. ಇಟ್ ನಮಗೆ ಗೊತ್ತೈತಣ್ಣ, ನಿಮ್ಗೆ ಬ್ಯಾರೆ ವಿಷಯ ಗೊತ್ತೈತಂದ್ರೆ ಆಚೆ ಕಡೆ ಅವ್ರನ್ನ ಕೇಳು, ಇಲ್ಲ ಅಂದ್ರೆ ನಿನಗೆ ಗೊತ್ತ ನಿನಗೆ ಹೇಳು. ಹೆಂಗೆ ಇಟ್ಟ? ಯಾಕಂದ್ರೆ ಹೆಣ್ಮಕ್ಳು ಯಾರಿಂದ ಮುತ್ತೈದೆ ಕರೆದಾರ? ಹೆಣ್ಮಕ್ಳು ಮುತ್ತೈದಾಗ್ರ ಗಂಡನಿಂದ ಮುತ್ತೈದಾಗ್ಯಾರ ಅಷ್ಟೇ, ಗಂಡನಿಂದ. ಏ ತೋರ್ಸೋನ್ಲೆ ಪುರಾಣ ಬೇಕಾರ. ಏ ತೋರ್ಸೋನ್ಲೆ. ಏ.